ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ವಿಜಯದಶಮಿ ಪ್ರಯುಕ್ತ ಸಾಮೂಹಿಕ ಬನ್ನಿ ಮುಡಿಯುವ ಪ್ರಮುಖ ಬೀದಿಗಳಲ್ಲಿ ಪಾಲಕಿ ದೇವತೆ ಚಿತ್ರಗಳು ಮೆರವಣಿಗೆ ಸಂಚರಿಸಿ ಪಟ್ಟಣದ ಕ್ರೀಡಾಂಗಣಕ್ಕೆ ಆಗಮಿಸಿದ ನಂತರ ಈ ಕಾರ್ಯಕ್ರಮಕ್ಕೆ ಶಿಗ್ಗಾವಿ ವಿರಕ್ತ ಮಠದ ಸಂಗನಬಸವ ಮಹಾಸ್ವಾಮಿಗಳು ಚಾಲನೆಯನ್ನ ನೀಡಿದರು. ಶಕ್ತಿ ಭಕ್ತಿಯ ಧಾರ್ಮಿಕ ಹಬ್ಬವಾಗಿರುವ ನವರಾತ್ರಿಯ ನವದುರ್ಗೆಯರ ಪೂಜಿಸಿ ಸಮಾಜದ ಎಲ್ಲ ಕುಲ ಬಾಂಧವರು ಪರಸ್ಪರ ಬನ್ನಿಯನ್ನ ವಿನಿಮಯ ಮಾಡುವ ಮೂಲಕ ಹಬ್ಬವನ್ನ ಆಚರಿಸಲಾಯಿತು. ಗುರು ಹಿರಿಯರು, ಮಕ್ಕಳು, ಮಹಿಳೆಯರು ಸೇರಿದಂತೆ ಪ್ರತಿಯೊಬ್ಬರು ಹಬ್ಬವನ್ನ ಆನಂದಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಸಿದ್ದಾರ್ಥಗೌಡ ಪಾಟೀಲ್, ಮುಖಂಡರಾದ ಮಲ್ಲಯ್ಯ ಹಿರೇಮಠ, ಉಳವಯ್ಯ ಬಮ್ಮಿಗಟ್ಟಿ ಮಠ, ರಮೇಶ ವನಹಳ್ಳಿ, ಫಕೀರಜ್ಜ ಯಲಿಗಾರ, ಅಶೋಕ್ ಕಾಳೆ, ಮಾಂತೇಶ ಯಲಿಗಾರ, ಶ್ರೀಕಾಂತ ಬುಳ್ಳಕ್ಕನವರ, ಬರ್ಮಜ್ಜ ನವಲಗುಂದ, ಮಂಜುನಾಥ ಬ್ಯಾಹಟ್ಟಿ, ಶಂಕರಗೌಡ ಪಾಟೀಲ, ಪ್ರಶಾಂತ್ ಬಡ್ಡಿ, ಮುತ್ತು ಯಲಿಗಾರ, ಸಚಿನ ಮಡಿವಾಳರ, ಗುರು ಅಣ್ಣಿಗೇರಿ, ಮಂಜುನಾಥ ಮಣ್ಣನ್ನವರ ಸೇರಿದಂತೆ ಶಿಗ್ಗಾವಿ ಪಟ್ಟಣದ ಮುಖಂಡರು ಇದ್ದರು. ಸುರೇಶ್ ಯಲಿಗಾರ, 9 live news, Shiggavi.